ಇವತ್ತು ಗೃಹಲಕ್ಷ್ಮಿಯ ಹಣ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಕೂಡ ನಮ್ಮ ಜಿಲ್ಲೆಗೆ ಬಂದಿದೆ. ಇದೇ ರೀತಿ ಯಾವ್ಯಾವ ಜಿಲ್ಲೆಗೆ ಇವತ್ತು ಗೃಹಲಕ್ಷ್ಮಿ ಹಣ ಬರುತ್ತೆ, ನಾಳೆ ಯಾವ್ಯಾವ ಜಿಲ್ಲೆಗೆ ಹಣವನ್ನು ಹಾಕಲಿದ್ದಾರೆ, ನಿಮಗೆ ಈ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯದ ಹಣ ಎಲ್ಲರಿಗಿಂತ ಮೊದಲು ಸಿಗ್ಬೇಕಂದ್ರೆ ನೀವು ಏನ್ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನ ನೋಡೋಣ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಓಡಿಸ್ಕೊಂಡು ನೋಡೋರಿಗೆ ಏನು ಅರ್ಥ ಆಗಲ್ಲ. ಇದೇ ರೀತಿಯ ಸರ್ಕಾರದ ಇನ್ನಷ್ಟು ಹೊಸ ಯೋಜನೆಗಳಿಗಾಗಿ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೀಗ ಮಾತಾಡ್ತಾ ಇರೋದು ಹನ್ನೊಂದನೇ ಕಂತಿನ ಬಗ್ಗೆ. ಯಾರ್ಯಾರಿಗೆ ಹತ್ತನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲವೋ ಅವರು ಅವರ ಜಿಲ್ಲೆಯ ಹೆಸರನ್ನ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ಜಿಲ್ಲೆಗೆ ಹತ್ತನೇ ಕಂತು ಯಾವಾಗ ಬರ್ಬೋದು ಅಂತ ನಾವು ವಿಚಾರಿಸಿ ಹೇಳ್ಬಹುದು. ಈ ಗೃಹಲಕ್ಷ್ಮಿ ಹಣದ ಬಗ್ಗೆ ಮತ್ತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಅಧಿಕಾರಿಗಳ ಬಳಿ ಕೇಳಿದ್ರೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಒಂದೇ ಜಿಲ್ಲೆಯಲ್ಲಿದ್ರೂ ಕೂಡ ಕೆಲವರಿಗೆ ಹನ್ನೊಂದನೇ ಕಂತು ಇನ್ನೂ ಕೂಡ ಬಿಡುಗಡೆಯಾಗಿರಲಿಲ್ಲ. ಅಷ್ಟೇ ಅಲ್ಲದೆ ಒಂದೇ ತಾಲೂಕು ಒಂದೇ ಊರಿನಲ್ಲಿದ್ರೂ ಕೂಡ ಈ ಗೃಹಲಕ್ಷ್ಮಿ ಹಣ ಒಬ್ಬರಿಗೆ ಒಂದು ದಿನ, ಮತ್ತೊಬ್ಬರಿಗೆ ಇನ್ನೊಂದು ದಿನ ಹಣ ಬರುತ್ತೆ. ಅದಕ್ಕೆ ಅಧಿಕಾರಿಗಳು ಹೇಳಿರುವ ಉತ್ತರ ಏನು ಅಂದ್ರೆ, ಕೆಲವೊಂದು ಸಮಯದಲ್ಲಿ ಈ ರೀತಿ ಆಗುತ್ತೆ. ಆದರೆ ಅಧಿಕಾರಿಗಳು ಒಂದೇ ಸಲ ಒಂದೇ ಜಿಲ್ಲೆಗೆ ಮತ್ತು ತಾಲೂಕಿಗೆ ಲೀಸ್ಟ್ ಪ್ರಕಾರ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿರ್ತಾರೆ. ಕೆಲವರು ಮೆಸೇಜ್ ಬಂದಿಲ್ಲ ಅಂತ ಕಾಯ್ತಾ ಇರ್ತಾರೆ, ಆದರೆ ಅವರಿಗೆ ಅವರ ಬ್ಯಾಂಕ್ ಖಾತೆಯಲ್ಲಿ ಈಗಾಗಲೇ ಹಣ ಜಮೆ ಆಗಿರುತ್ತೆ. ಯಾವಾಗ ಪಾಸ್ಬುಕ್ ಎಂಟ್ರಿ ಮಾಡ್ತಾರೋ ಆಗ ಅವರಿಗೆ ಹಣ ಈಗಾಗಲೇ ಬಂದಿರುವ ವಿಷಯ ಗೊತ್ತಾಗುತ್ತೆ. ಕೆಲವರ ಮೊಬೈಲ್ನಲ್ಲಿ ಕಳೆದ ಒಂದು ವಾರದಿಂದ ಮೆಸೇಜ್ ಬರ್ತಿದೆ, ಈ ಲಿಂಕನ್ನು ಓಪನ್ ಮಾಡಿದ್ರೆ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯದ ಹಣ ಬೇಗ ಬರುತ್ತೆ ಅಂತ. ಆದರೆ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜೀರೋ ಆಗುತ್ತೆ. ಹೀಗೊಂದು ಸ್ಕ್ಯಾಮ್ ಪಾಪ ಎಜುಕೇಶನ್ ಇಲ್ಲದೆ ಇರುವವರ ಜೊತೆಯಾಗುತ್ತಿದೆ ಮತ್ತು ಅವರು ಎಜುಕೇಶನ್ ಇಲ್ಲದೆ ಇದ್ದವರು ಈ ಸ್ಕ್ಯಾಮ್ಗೆ ಬಲಿಯಾಗುತ್ತಿದ್ದಾರೆ. ಈ ಸಮಸ್ಯೆಗೆ ಕೇವಲ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದ್ರೆ ಸಾಕಾಗುತ್ತೆ. ಯಾವ ರೀತಿ ಸರ್ಕಾರ ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಒಂದು ಬಾರಿ ಮತ್ತು ಮಾರ್ಚ್ ಇಪ್ಪತ್ತೆಂಟಕ್ಕೆ ಇನ್ನೊಂದು ಬಾರಿ, ಒಟ್ಟು ಮಾರ್ಚ್ ತಿಂಗಳಲ್ಲಿ ಎರಡು ಸಲ ಗೃಹಲಕ್ಷ್ಮಿಯ ಹಣವನ್ನು ಹಾಕಲಾಗಿತ್ತು. ಅದೇ ರೀತಿ ಮೇ ತಿಂಗಳಲ್ಲಿ ಎರಡು ಕಂತಿನ ಹಣವನ್ನು ಹಾಕಲಾಗುತ್ತೆ. ಹಾಗಾದ್ರೆ ಹಣ ಬೇಗ ಬರಬೇಕು ಅಂದ್ರೆ ಏನ್ ಮಾಡಬೇಕು? ಅದಕ್ಕೂ ಮೊದಲು ಯಾವ್ಯಾವ ತಾಲೂಕಿಗೆ ನಾಳೆ ಹತ್ತು ಮತ್ತು ಹನ್ನೊಂದನೇ ಕಂತಿನ ಹಣ ಬರುತ್ತೆ ಅಂತ ನೋಡೋದಾದ್ರೆ, ಬಾಗಲಕೋಟೆ, ಜಮಖಂಡಿ, ಮುಧೋಳ, ಬಾದಾಮಿ, ಬಿಳಗಿ, ಹನಗುಂದ, ಇಳಕಲ್ಲು, ರಬಕವಿ ಬನಹಟ್ಟಿ, ಗುಳೇದಗುಡ್ಡ, ಬಳ್ಳಾರಿ, ಕುರುಗೋಡು, ಕಂಪ್ಲಿ, ಸಂಡೂರು, ಸಿರುಗುಪ್ಪ, ಬೆಳಗಾವಿ, ಅಥಣಿ, ಬೈಲಹೊಂಗಲ, ಚಿಕ್ಕೋಡಿ, ಗೋಕಾಕ್, ಖಾನಾಪುರ, ಮೂಡಲಗಿ, ನಿಪ್ಪಾಣಿ, ರಾಯಬಾಗ, ಸೌದತ್ತಿ, ರಾಮದುರ್ಗ, ಕಾಗವಾಡ, ಹುಕ್ಕೇರಿ, ಕಿತ್ತೂರು, ಹೆಬ್ಬಾಳ, ಕೆಂಗೇರಿ, ಕೃಷ್ಣರಾಜಪುರ, ಆನೇಕಲ್ಲು, ಯಲಹಂಕ, ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ಔರಾದ್, ಬಸವ ಕಲ್ಯಾಣ, ಬಾಲ್ಕಿ, ಬೀದರ್, ಚಿಟಗುಪ್ಪ, ಹುಲಸೂರು, ಹುಮನಾಬಾದ್, ಕಮಲಾನಗರ, ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲ, ಯಳಂದೂರು, ಹನೂರು, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಚಿಂತಾಮಣಿ, ಗೌರಿಬಿದನೂರು, ಗುಡಿಬಂಡ, ಸಿಡ್ಲಘಟ್ಟ, ಚೇಳೂರು, ಚಿಕ್ಕಮಗಳೂರು, ಕಡೂರು, ಕೊಪ್ಪ, ಮೂಡಿಗೆರೆ, ನರಸಿಂಹರಾಜಪುರ, ಶೃಂಗೇರಿ, ತರೀಕೆರೆ, ಅಜ್ಜಂಪುರ, ಕಳಸ, ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು, ಹೊಳಲ್ಕೆರೆ, ಹೊಸದುರ್ಗ, ಮೊಳಕಾಲ್ಮೂರು, ಮಂಗಳೂರು, ಉಳ್ಳಾಲ, ಮುಲ್ಕಿ, ಮೂಡಬಿದ್ರಿ, ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಕಡಬ, ದಾವಣಗೆರೆ, ಹರಿಹರ, ಚನ್ನಗಿರಿ, ಹೊನ್ನಾಳಿ, ನ್ಯಾಮತಿ, ಜಗಳೂರು, ಕಲಘಟಗಿ, ಧಾರವಾಡ, ಹುಬ್ಬಳ್ಳಿ, ಹುಬ್ಬಳ್ಳಿ ಗ್ರಾಮೀಣ, ಹುಬ್ಬಳ್ಳಿ ನಗರ, ಕುಂದಗೋಳು, ನವಲಗುಂದ, ಅಳ್ನಾವರ, ಅಣ್ಣಿಗೇರಿ, ಗದಗ್, ನರಗುಂದ, ಮುಂಡರಗಿ, ರೋಣ, ಗಜೇಂದ್ರಗಡ, ಲಕ್ಷ್ಮೇಶ್ವರ, ಶಿರಹಟ್ಟಿ, ಹಾಸನ, ಅರಸೀಕೆರೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಸಕಲೇಶಪುರ, ಆಲೂರು, ಅರಕಲಗೂಡು, ಬೇಲೂರು, ರಾಣಿಬೆನ್ನೂರು, ಬ್ಯಾಡಗಿ, ಅಂಗಳ, ಹಾವೇರಿ, ಸವಣೂರು, ಹಿರೇಕೆರೂರು, ಶಿಗ್ಗಾವಿ, ರಟ್ಟೆಹಳ್ಳಿ, ಕಲಬುರಗಿ, ಅಫಜಲ್ಪುರ, ಆಳಂದ, ಚಿಂಚೋಳಿ, ಚಿತ್ತಾಪುರ, ಜೇವರ್ಗಿ, ಸೇಡಂ, ಕಮಲಾಪುರ, ಶಹಾಬಾದ್, ಕಲ್ಲಿ, ಯಡ್ರಾಮಿ, ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆ, ಪೊನ್ನಂಪೇಟೆ, ಕುಶಾಲನಗರ, ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ, ಕೋಲಾರ ಗೋಲ್ಡ್ಫೀಲ್ಡ್, ಕೊಪ್ಪಳ, ಗಂಗಾವತಿ, ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ, ಕಾರಟಗಿ, ಕುಕನೂರು, ಮಂಡ್ಯ, ಮುದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ಪಾಂಡವಪುರ, ಮೈಸೂರು, ಹುಣಸೂರು, ಕೃಷ್ಣರಾಜನಗರ, ನಂಜನಗೂಡು, ಹೆಗ್ಗಡದೇವನಕೋಟೆ, ಪಿರಿಯಾಪಟ್ಟಣ, ತಿರುಮಕೂಡಲು ನರಸೀಪುರ, ಸರಗೂರು, ಸಾಲಿಗ್ರಾಮ, ರಾಯಚೂರು, ಸಿಂಧನೂರು, ಮಾನ್ವಿ, ದೇವದುರ್ಗ, ಲಿಂಗಸನೂರು, ಮುದ್ಗಲ್, ಮಾಸ್ಕಿ, ಸಿರಾವರ, ರಾಮನಗರ, ಮಾಗಡಿ, ಕನಕಪುರ, ಚನ್ನಪಟ್ಟಣ, ಹಾರೋಹಳ್ಳಿ, ಶಿವಮೊಗ್ಗ, ಸಾಗರ, ಭದ್ರಾವತಿ, ಹೊಸನಗರ, ಶಿಕಾರಿಪುರ, ಸೊರಬ, ತೀರ್ಥಹಳ್ಳಿ, ತುಮಕೂರು, ಚಿಕ್ಕನಾಯಕನಹಳ್ಳಿ, ಕುಣಿಗಲ್, ಮಧುಗಿರಿ, ಸಿರಾ, ತಿಪಟೂರು, ಗುಬ್ಬಿ, ಕೊರಟಗೆರೆ, ಪಾವಗಡ, ತುರುವೇಕೆರೆ, ಉಡುಪಿ, ಕಾಪು, ಬೈಂದೂರು, ಕಾರ್ಕಳ, ಕುಂದಾಪುರ, ಹೆಬ್ರಿ, ಬ್ರಹ್ಮಾವರ, ಕಾರವಾರ, ಸಿರ್ಸಿ, ಜೋಯಿಡಾ, ದಾಂಡೇಲಿ, ಭಟ್ಕಳ್, ಕುಮಟಾ, ಅಂಕೋಲ, ಹಳಿಯಾಳ, ಹೊನ್ನಾವರ, ಮುಂಡಗೋಡ್, ಸಿದ್ದಾಪುರ, ಯಲ್ಲಾಪುರ, ವಿಜಯಪುರ, ಇಂಡಿ, ಬಸವನ ಬಾಗೇವಾಡಿ, ಸಿಂದಗಿ, ಮುದ್ದೇಬಿಹಾಳ, ತಾಳೆಕೋಟೆ, ದೇವರಹಿಪ್ಪರಗಿ, ಚಡಚಣ, ತಿಕೋಟ, ಬಬಲೇಶ್ವರ, ಕೊಲ್ಹಾರ, ನಿಡಗುಂದಿ, ಅಲ್ಮೇಲ, ಯಾದಗಿರಿ, ಶಹಾಪುರ, ಸುರಪುರ, ಗುರ್ಮಿತ್ಕಲ್, ವಡಗೆರೆ, ಹುಣಸಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹೂವಿನಹಡಗಲಿ, ಕೂಡ್ಲಿಗಿ, ಕೊಟ್ಟೂರು. ಈ ವಿಡಿಯೋದಲ್ಲಿ ಹನ್ನೊಂದನೇ ಕಂತಿನ ಹಣ ಬೇಗ ಬರಬೇಕು ಅಂದ್ರೆ ಏನ್ ಮಾಡಬೇಕು ಮತ್ತೆ ನಾಳೆ ಯಾವ್ಯಾವ ತಾಲೂಕಿಗೆ ಹಣ ಬರುತ್ತೆ ಈ ಎಲ್ಲ ಮಾಹಿತಿಯನ್ನ ತಿಳಿಸಿದ್ದೀವಿ. ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.